ಈಗ ಅಕ್ಟೋಬರ್ ಇಪ್ಪತ್ತೊಂಬತ್ತಕ್ಕೆ ಅಪ್ಪು ಸರ್ ಅವರು ಅಂದ್ರೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರದ್ದು ಪುಣ್ಯ ಸ್ಮರಣೆ ಇದೆ. ಸೊ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರು ಒಳ್ಳೇರಮ್ಮ, ಒಳ್ಳೆಯವರು, ಎಲ್ಲರಿಗೂ ಸಹಾಯ ಮಾಡೋರು. ಯಾರನ್ನ ಬಡವ್ರ ಬಗ್ಗರಿಗೆ ಮಕ್ಕಳು ಓದಕ್ಕೆ ಬರೆಯಕ್ಕೆ ಎಲ್ಲ ಸಹಾಯ ಮಾಡೋರು.
ಎಲ್ಲ ಸಹಾಯ ಮಾಡವ್ರೆ, ಕುಂಟ್ರಿಗೂ ಕುಂಟ್ರಿಗೂ ಮಾಡವ್ರೆ.
ಮಾಡವ್ರೆ.
ಅನಾಥಾಶ್ರಮ ಮಕ್ಕಳಿಗೆಲ್ಲ ನೋಡ್ಕೊಂಡವ್ರೆ, ವಿದ್ಯಾಭ್ಯಾಸ ಕೊಡ್ಸೋರೆ, ಹಾರ್ಟ್ ಆಪರೇಷನ್ ಇರೋರ್ಗೆಲ್ಲ ಇದ್ ಮಾಡೋರೆ. ಅವರು ಒಂದು ನಮ್ಮ ಕನ್ನಡ ಇಂಡಸ್ಟ್ರಿ ಅಲ್ಲಿ ಮರೆಯಲಾದ ಒಂದು ಮುತ್ತು ರತ್ನ.
ಹ್ಮ್
ಅದು ಎಷ್ಟು ಹೇಳಕ್ಕೂ ಪದಗಳು ಸಿಗಲ್ಲ, ಅಂತ ವ್ಯಕ್ತಿ ಮತ್ತೆ ಹುಟ್ಟು ಬರಕ್ಕೂ ಸಾಧ್ಯ ಇಲ್ಲ.
ಹ್ಮ್
ಈ ನಮ್ ಜೀವನದಲ್ಲಿ ಏನಾನ ಅಳವಡಿಸ್ಕೋಬೇಕಂದ್ರೆ ಪುನೀತ್ ರಾಜ್ಕುಮಾರ್ ಅವ್ರ ಸರ್ ತರಾನೇ ಇರ್ಬೇಕು. ಅದ್ರಲ್ಲಿ ನಾವು ಅಷ್ಟು ಮಾಡಿದ್ರೆ ಅದ್ರಲ್ಲಿ ಅರ್ಧ ಭಾಗನಾಗ್ಲಿ ನಾವು ಒಳ್ಳೇದ್ ಮಾಡ್ಬೇಕಂತ ಹೇಳ್ತಾ ಬಯಸ್ತೀನಿ. ಅವ್ರ ಕಳ್ಕೊಂಡ್ ತುಂಬಾ ನಷ್ಟ ಆಗಿದೆ, ಅವ್ರ ಇನ್ನ ಇರ್ಬೇಕಾಗಿತ್ತು, ಆದ್ರೆ ಏನ್ ಮಾಡಕ್ಕಾಗುತ್ತೆ ಅದು.
ದೇವ್ರು ಭಗವಂತ, ದೇವ್ರು ಭಗವಂತ ಒಳ್ಳೆಯವ್ರನ್ನ ಎಷ್ಟೋ ದಿನ ಬಿಡಲ್ಲ, ಕರ್ಕೊಂಡ್ಬಿಟ್ಟ ದೇವ್ರು ಭಗವಂತ.
ಅದೇ ಒಳ್ಳೆ ತುಂಬಾ ದಿನ ಬಿಡಲ್ಲ ಅಂತಾರಲ್ಲ, ಅದಕ್ಕೆ ನಮ್ಗೆ ಅವ್ರ ಸಾಂಗು ಪ್ರತಿಯೊಂದು ಅದ್ ಯಾವ್ದೇ ಬರ್ಲಿ ಏನೇ ಬರ್ಲಿ ಅದ್ ಬಂದಾಗ ನಂಗೆ ಒಂದ್ ಸ್ವಲ್ಪ ಆಗ್ಲಿ ದುಃಖ ಆಗೇ ಆಗ್ತತೆ. ಪುನೀತ್ ರಾಜ್ಕುಮಾರ್ ಅಪ್ಪು ಸರ್ ತರ ಅವ್ರು ತರ ನಾವು ನಡ್ಕೋಬೇಕು, ಒಂದ್ ಪರ್ಸೆಂಟ್ ಅಲ್ಲಿ ಅವ್ರ ತರ ಸಹಾಯ ಮಾಡ್ಬೇಕು ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ.
ಚೆನ್ನಾಗ್ ಮಾತಾಡಿದಿರ.
ಹೌದೌದು, ಯಾವ ಮೂವೀಸ್ ನಿಮಗೆ ತುಂಬಾ ಇಷ್ಟ?
ನನಗೆ ಅವ್ರದ್ದು ರಾಜ್ಕುಮಾರ ಮೂವಿ ಇಷ್ಟ.
ರಾಜ್ಕುಮಾರ್.
ಯಾಕಂದ್ರೆ ತಂದೆ ತಾಯಿಗಳು ವಯಸ್ಸಾದಾಗ ಯಾವ ತರ ನೋಡ್ಕೋಬೇಕು, ಮಕ್ಳು ಯಾವ ತರ ಇದ್ ಮಾಡ್ಬೇಕು, ಚೆನ್ನಾಗಿದ್ದಾಗ ನೋಡ್ಕೊಂಡು ವಯಸ್ಸಾದಾಗ ಸಾಕಕ್ಕಾಗಲ್ಲ ಅಂತ ಅನಾಥಾಶ್ರಮದ ನಾವು ಅವ್ರಿಗೆ ಹಾಕ್ದಾಗ ನಮ್ಮ ಮಕ್ಳು ಹುಟ್ರೆ ನಮ್ಮನ್ನ ಅದೇ ತರ ಮಾಡ್ತಾರೆ.
ಅನಾಥಾಶ್ರಮಕ್ಕೆ ಹಾಕ್ತಾರಲ್ಲ.
ಹೌದೌದು.
ಎಲ್ಲಾರ್ನು ಅಪ್ಪ ಅಮ್ಮನ ಒಂದ್ ಮಗು ತರ ಫ್ರೆಂಡ್ಸ್ ತರ ನೋಡ್ಕೊಂತಾರೆ. ಆ ತರ ಮನೋಭಾವ ಎಲ್ಲಾರು ಬೆಳೆಸ್ಕೊಳ್ರಿ, ಅಪ್ಪ ಅಮ್ಮನ್ ಚೆನ್ನಾಗ್ ನೋಡ್ಕೊಳ್ರಿ. ಯಾಕಂದ್ರೆ ನಮ್ಗ್ ತಂದೆ ಇಲ್ಲ, ಅದ್ರ ನೋವು ನನಗ್ ಗೊತ್ತು ಏನನ್ನೋದು. ಇರೋದ್ ಇರೋ ತಂದೆ ತಾಯಿಲಾಗ್ಲಿ ಅಟ್ಲೀಸ್ಟ್ ನಿಮ್ ಕೈಲಿ ಏನು ನೋ ಮಾಡಕ್ಕಾಗ್ದಿದ್ರು ಊಟ ಬಟ್ಟೆ ಕೊಟ್ಟು ಚೆನ್ನಾಗ್ ನೋಡ್ಕೊಳ್ರಿ, ಅಷ್ಟೆಲ್ಲ ಕೇಳೋದು.
ಬಿಡು, ಅಳ್ಬೇಡ.
ಅಪ್ಪು ಸರ್ ತರ ಇದ್ ಮಾಡ್ರಿ, ಒಳ್ಳೇದ್ ಮಾಡ್ರಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ಅಪ್ಪು ಸರ್ ಹೇಳಿದ್ರೆ ನಂಗ್ ದುಃಖ ಬರ್ತತೆ. ನಾನು ತುಂಬಾ ಮೊದ್ಲು ರ್ಯಾಶ್ ಆಗಿದ್ದೆ, ಅಲ್ಲೇ ಇದ್ದೆ. ಅವ್ರ ಮೂವಿಗಳು ನೋಡಿ ಇದ್ ಮಾಡಿ ನನ್ನ ನಾನೇ ಬದಲಾಯಿಸ್ಕೊಂಡಿದೀನಿ. ಇದು ಸತ್ಯ ಸರ್. ಜೈ ಹಿಂದ್ ಕರ್ನಾಟಕ ಮತ್ತೆ ಜೈ ಅಪ್ಪು ಸರ್.
ತುಂಬಾ ಧನ್ಯವಾದಗಳು ಮೇಡಮ್. ಮ್ಯಾಮ್ ನಮಸ್ತೆ.
ನಮಸ್ತೆ ಮ್ಯಾಮ್, ನನ್ನ ಹೆಸರು ವಿಂದ್ಯಾ ಅಂತ.
ಹಾ, ನಿಮ್ಮ ಹೆಸರು?
ನಾನು ಚಲಮೇರಿ ಸ್ಕೂಲಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಆಸ್ ಎ ಟೀಚರ್ ಆಗಿ.
ಹೌದಾ ಮ್ಯಾಮ್.
ಹಾಂ,
ಮ್ಯಾಮ್, ಇದು ಅಕ್ಟೋಬರ್ ಇಪ್ಪತ್ತೊಂಬತ್ತಕ್ಕೆ ಅಪ್ಪು ಸರ್ ಅವ್ರದ್ದು ಪುಣ್ಯ ಸ್ಮರಣೆ ಇದೆ. ಸೊ ಅಪ್ಪು ಸರ್ ಬಗ್ಗೆ ಏನ್ ಹೇಳ್ತೀರಾ?
ಅಪ್ಪು ಸರ್ ಬಗ್ಗೆ ಹೇಳ್ಬೇಕು, ಅವರು ಕನ್ನಡ ಇದು ನಾವೇನು ಹೇಳೋಕ್ಕಾಗಲ್ಲ, ಅವ್ರು ಒಂಥರ ದೊಡ್ಡ ಫ್ಯಾನ್ ಇದ್ದಂಗೆ ನಾನು. ಅವ್ ಈಗಲೂ ಇದ್ದಿದ್ರೆ ಎಷ್ಟೊಂದು ಫಿಲಮ್ಗಳೆಲ್ಲ ಬರ್ತಾ ಇತ್ತು, ನೋಡ್ತಾ ಇದ್ವಿ. ಜನ ಒಂದ್ ಸ್ವಲ್ಪ ಬೇಜಾರಾಗಿದ್ದಾರೆ, ಕಳ್ಕೊಂಡ್ವಿ ಅನ್ನೋ ಫೀಲಿಂಗು ಸಹ ಇದೆ.
ಮ್ಯಾಮ್, ಅವ್ರದ್ದು ಯಾವ ಮೂವಿ ನಿಮಗೆ ತುಂಬಾ ಇಷ್ಟ?
ದೊಡ್ಡ ಮನೆ ಹುಡುಗ ಅಂದ್ರೆ ತುಂಬಾನೇ ಇಷ್ಟ ನನಗೆ.
ದೊಡ್ಡ ಮನೆ ಹುಡುಗ.
ಹಾ,
ಯಾವ ಸಾಂಗ್ ಇಷ್ಟ?
ನಂಗೆ ಪುನೀತ್ ರಾಜ್ಕುಮಾರ್ ಆಲ್ಮೋಸ್ಟ್ ಎಲ್ಲಾ ಸಾಂಗು ಇಷ್ಟ.
ಸೊ
ಜೀವ ಕನ್ನಡ ಸಾಂಗ್ ಇದೆಯಲ್ಲ, ಜೀವ ಕನ್ನಡ, ಆ ಸಾಂಗ್ ಅಂದ್ರೆ ತುಂಬಾ ಇಷ್ಟ. ಅದು ಕನ್ನಡ ವೀರ ಕನ್ನಡಿಗ ಮೂವಿದು, ನಮ್ಮ ಇದಕ್ಕೋಸ್ಕರ ಆಡಿದ್ದು, ಕನ್ನಡದೋಸ್ಕರ, ಅದು ತುಂಬಾನೇ ಇಷ್ಟ ನನಗೆ.
ವೀರ ಕನ್ನಡ ವೀರ ಕನ್ನಡಿಗ ಮೂವಿ. ಹೌದೌದು. ಮ್ಯಾಮ್, ಅವರು ನಮಗೆಲ್ಲ ಗೊತ್ತಿಲ್ಲದೆ ಎಷ್ಟೊಂದು ಜನಕ್ಕೆ ಸಹಾಯ ಮಾಡಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಅದೆಲ್ಲ ಹೇಳಕ್ಕಾಗಲ್ಲ, ಅವ್ರು ತೋರ್ಸ್ಕೊಂಡಿಲ್ಲ ನಾವ್ ಹಿಂಗ್ ಮಾಡಿದೀವಿ ಅಂತ ಅಂದ್ಬಿಟ್ಟು. ಇಷ್ಟ್ ಚೆನ್ನಾಗ್ ಮಾಡ್ತಾ ಇದಾರೆ, ಒಳ್ಳೇದ್ ಮಾಡಿ. ಈಗ್ಲೂ ಸಹ ಅವ್ರ ವೈಫ್ ಮಾಡ್ತಾನೆ ಇದ್ದಾರೆ, ಅವ್ರುನು ಏನ್ ನಿಲ್ಸಿಲ್ಲ. ಅವರು ಚೆನ್ನಾಗ್ ಮಾಡ್ಲಿ, ಮುಂದಕ್ಕೂ ಅವ್ರು ಚೆನ್ನಾಗ್ ಮಾಡ್ಲಿ ವೈಫು ಅಂತ ಕೇಳ್ಕೊಂತೀವಿ ಅಷ್ಟೇ.
ತುಂಬಾ ಧನ್ಯವಾದಗಳು ಮ್ಯಾಮ್.
Thank you.